ನಮಸ್ತೆ ವೀಕ್ಷಕರೇ, ಇವತ್ತಿನ ನಮ್ಮ ವಿಚಾರ ಬಂದು serial ಬಗ್ಗೆ. ಇನ್ನು serial ಪ್ರಿಯರಿಗೆ ಈ ವಿಷಯ ಬೇಜಾರಾಗೋದಂತೂ ಗ್ಯಾರಂಟಿ. ಯಾಕಂದ್ರೆ ಇಷ್ಟು ದಿನ puttakkana makkalu ಧಾರಾವಾಹಿ ಟಿ ಆರ್ ಪಿಯಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡು ಬಂದಿದೆ. ಇನ್ನು ಈ ಧಾರಾವಾಹಿ ಏಳುವರೆಗೆ ಪ್ರಸಾರವಾಗುತ್ತಿತ್ತು. ಸದ್ಯ ಈಗ ಇದೇ ಆಗಸ್ಟ್ ಹನ್ನೆರಡರಿಂದ ಸೋಮವಾರದಿಂದ ಅಂದ್ರೆ ಏಳುವರೆಗೆ puttakkana makkalu ಧಾರಾವಾಹಿ ಪ್ರಸಾರ ಆಗುತ್ತಿಲ್ಲ. ಇವಾಗ ಸಂಜೆ ಏಳು ಮೂವತ್ತಕ್ಕೆ ಸೋಮವಾರದಿಂದ ಅಣ್ಣಯ್ಯ ಎನ್ನುವ ಹೊಸ ಧಾರಾವಾಹಿ ಬರ್ತಾ ಇದೆ. ಇನ್ನು ಈ puttakkana makkalu ಧಾರಾವಾಹಿ ಅಂತ್ಯವಾಗ್ತಿದೆಯಾ ಎನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋ ನೋಡೋಕ್ಕೂ ಮುಂಚೆ ನೀವೇನಾದ್ರೂ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕೂಡ ಪ್ರೆಸ್ ಮಾಡಿ. ಸ್ನೇಹಿತರೆ, ಇನ್ನು puttakkana makkalu ಧಾರಾವಾಹಿ ಕತೆ ಮುಗೀತಾ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಇಲ್ಲ. puttakkana makkalu ಧಾರಾವಾಹಿನ ಇಲ್ಲಿಗೆ ಎಂಡ್ ಮಾಡ್ತಾ ಇಲ್ಲ, ಇದನ್ನ ಬದಲಾವಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಇದ್ರ ಸಮಯ ಇವಾಗ ಏಳುವರೆಗೆ ಪ್ರಸಾರವಾಗುತ್ತಿದ್ದ ಧಾರಾವಾಹಿನ ಆ, ಸುಮಾರು ಒಂದು ಹತ್ತು ಗಂಟೆಗೆ ಬರ್ಬೋದು. ನಿಮ್ಗೆ ಗೊತ್ತಿರ್ಬೋದು, ಇವಾಗ ಭೂಮಿಗೆ ಬಂದ ಭಗವಂತ ಧಾರಾವಾಹಿ ಪ್ರಸಾರ ಆಗ್ತಿತ್ತು. ಈಗ ದಿಢೀರಾಗಿ ಅದನ್ನು ಕೂಡ ಆ, ಅಂತ್ಯ ಮಾಡಿದ್ದಾರೆ. ಅಂದ್ರೆ ಆ ಧಾರಾವಾಹಿನ ಇಲ್ಲಿಗೆ ಕ್ಲೋಸ್ ಮಾಡಿದ್ದಾರೆ. ಮೋಸ್ಟ್ಲಿ puttakkana makkalu ಧಾರಾವಾಹಿ ಸನ್ ರಾತ್ರಿ ಹತ್ತು ಗಂಟೆಗೆ ಪ್ರಸಾರ ಆಗುತ್ತೆ. ಈಗ ಸಂಜೆ ಏಳು ಮೂವತ್ತಕ್ಕೆ ಈ ಹೊಸ ಧಾರಾವಾಹಿ ಅಣ್ಣಯ್ಯ ಪ್ರಸಾರವಾಗುವ ಕಾರಣ ಈ ಸ್ಲಾಟ್ನ ಬಿಟ್ಬಿಟ್ಟು puttakkana makkalu ಹತ್ತು ಗಂಟೆಗೆ ಪ್ರಸಾರ ಆಗ್ಬೋದು ಅಂತ ಹೇಳಲಾಗ್ತದೆ. ಆದ್ರೆ ಎಷ್ಟು ಗಂಟೆಗೆ ಪ್ರಸಾರ ಆಗ್ತದೆ ಅಂತ ಹೇಳ್ಬಿಟ್ಟು ಇನ್ನೂ ವಾಹಿನಿಯವರು ಅಧಿಕೃತವಾಗಿ ಮಾಹಿತಿನ ಕೊಟ್ಟಿಲ್ಲ. ಬಟ್ ಏಳುವರೆಗೆ ಈಗ ಅಣ್ಣಯ್ಯ ಧಾರಾವಾಹಿ ಬರ್ತದೆ. ಇನ್ನು ಈ ಧಾರಾವಾಹಿಯಲ್ಲಿ ಹೆಸರು ತಕ್ಕಂತೆನೆ ಅಣ್ಣಯ್ಯ ಅಂತ ಅನ್ಕೊಂಡ್ರೆ ಗೊತ್ತಾಗುತ್ತೆ ಇದು ಅಣ್ಣ ತಂಗಿಯರ ಬಾಂಧವ್ಯದ ಕತೆ ಅಂತ ಅಂದ್ಬಿಟ್ಟು. ಇನ್ನು ಈ ಕತೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾವು ಧಾರಾವಾಹಿ ಪ್ರಸಾರ ಆದ್ಮೇಲೆ ನೋಡ್ಬೇಕಾಗುತ್ತೆ. ಈಗ ಹಳೆ ಧಾರಾವಾಹಿಗಳು ಮುಗಿತಾ ಬಂದ್ಮೇಲೆ ಹೊಸ ಧಾರಾವಾಹಿ ಬರಲೇಬೇಕು. ಅದೇ ರೀತಿ ನಾವು ಈ ಅಣ್ಣಯ್ಯ ಅನ್ನೋ ಧಾರಾವಾಹಿನ ಖಂಡಿತವಾಗ್ಲೂ ಪ್ರೋತ್ಸಾಹ ಮಾಡೋಣ. ಅದು ಹೇಗಿದೆ ಅಂತ ಹೇಳ್ಬಿಟ್ಟು ನಾವು ಈ ಆಗಸ್ಟ್ ಹನ್ನೆರಡನೇ ತಾರೀಕಿಂದಾನೇ ನೋಡ್ಬೋದು. ಇನ್ನು puttakkana makkalu ಧಾರಾವಾಹಿ ಸಮಯ ಚೇಂಜ್ ಆಗಿದೆ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊಳ್ಳೋದೇನು ಬೇಡ. ಯಾಕಂದ್ರೆ ಇದನ್ನ ಹತ್ತು ಗಂಟೆಗೆ ನಾವು ನೋಡ್ಬೋದಾಗಿದೆ. ಎಲ್ಲ ಕೆಲಸ ಮುಗ್ದಿರುತ್ತೆ, ಆರಾಮಾಗಿ ಹತ್ತು ಗಂಟೆಗೆ ನಾವು ನೋಡ್ಬೋದು. ಇನ್ನು ಏಳುವರೆಗೆ ಇದು ಪ್ರಸಾರ ಆಗ್ತದೆ ಅಣ್ಣಯ್ಯ ಧಾರಾವಾಹಿ. ಇದು ಕೂಡ ಹೇಗಿದೆ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ serial ಪ್ರಿಯರಿಗಂತೂ ತುಂಬಾ ಇಷ್ಟ ಆಗುತ್ತೆ. ಹೊಸ ಧಾರಾವಾಹಿ ಬಂದ್ಮೇಲೆ ಒಬ್ಬೊಬ್ರು ಹೊಸ ಹೊಸ ಪಾತ್ರಗಳು ಕೂಡ ಸಿಗ್ತಾ ಇರ್ತಾರೆ, ಹೊಸ ಹೊಸಬರು ಆಕ್ಟರ್ ಕೂಡ ಹುಟ್ಕೊಂತಿರ್ತಾರೆ. ಇದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಬಟ್ puttakkana makkalu ಧಾರಾವಾಹಿ ನೋಡ್ತಿರೋರ್ಗೆ, ಯಾಕಂದ್ರೆ ಏಳುವರೆಗೆ ನೋಡಿ ನೋಡಿ ಅಭ್ಯಾಸ ಆಗ್ಬಿಟ್ಟಿರುತ್ತೆ, ಬಟ್ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹತ್ತು ಗಂಟೆಗೆ ಇದು ಪ್ರಸಾರ ಆಗ್ತಿದೆ. ಸ್ನೇಹಿತರೆ, ಇನ್ನು ಹೊಸದಾಗಿ ಆರಂಭವಾಗುತ್ತಿರುವ ಅಣ್ಣಯ್ಯ ಧಾರಾವಾಹಿಯ ಬಗ್ಗೆ ಹೇಳಬೇಕು ಅಂತಂದ್ರೆ, ಇನ್ನು ಒಂದು ವರ್ಷದ ಹಿಂದೆ ಅಷ್ಟೇ ಗಟ್ಟಿಮೇಳ ಧಾರಾವಾಹಿ ಮುಕ್ತಾಯವಾಗಿತ್ತು. ಅದರಲ್ಲಿ ರೌಡಿ ಬೇಬಿ ಅಂತ ಖ್ಯಾತಿ ಪಡೆದಿದ್ದ ನಿಶಾ ಅವರು ಈಗ annayya serial ಮೂಲಕ ಮತ್ತೆ ಕಮ್ಬ್ಯಾಕ್ ಮಾಡುತ್ತಿದ್ದಾರೆ. ಸ್ನೇಹಿತರೆ, ಇನ್ನು ನನ್ನ ದೇವರು ಅನ್ನೋ ಧಾರಾವಾಹಿ ಮೂಲಕ ಮಯೂರಿ ಅವರು ಕಮ್ಬ್ಯಾಕ್ ಮಾಡಿದ್ರು. ಈಗ ಅಣ್ಣಯ್ಯ ಧಾರಾವಾಹಿ ಮೂಲಕ ರೌಡಿ ಬೇಬಿ ಅವರು ಕಮ್ಬ್ಯಾಕ್ ಮಾಡ್ತಿದ್ದಾರೆ. ಇನ್ನು ಅಣ್ಣಯ್ಯ ಧಾರಾವಾಹಿ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಇದೇ ಆಗಸ್ಟ್ ಹನ್ನೆರಡರಿಂದ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಎಲ್ಲರೂ ಕೂಡ ಕಾತರದಿಂದ ಕಾಯ್ತಿದ್ದಾರೆ. ಖಂಡಿತವಾಗ್ಲೂ ಧಾರಾವಾಹಿನ ನೋಡಿ ಎಲ್ಲರೂ ಈ ರೀತಿಯಾದ ಹೊಸ ಧಾರಾವಾಹಿಗೆ ಸಪೋರ್ಟ್ ಮಾಡೋಣ. ಯಾಕಂದ್ರೆ ಧಾರಾವಾಹಿಗಳು ತುಂಬಾ ಅದ್ಭುತವಾಗಿ ಒಂದಕ್ಕಿಂತ ಒಂದು ಚೆನ್ನಾಗಿ ಮೂಡ್ ಬರ್ತದೆ. ಅದರಲ್ಲೂ puttakkana makkalu top one T R P ಪಡ್ಕೊತಿದೆ. ಆ ನಂತರ ಲಕ್ಷ್ಮೀ ನಿವಾಸ ಧಾರಾವಾಹಿ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬರ್ತದೆ. ಸೀತಾರಾಮ ಆಗಿರ್ಬೋದು, ಎಲ್ಲ ಧಾರಾವಾಹಿಗಳು ತುಂಬ ಚೆನ್ನಾಗಿ ಮೂಡಿ ಬರ್ತದೆ. ಇವಾಗ ಅಣ್ಣಯ್ಯ ಅನ್ನೋ ಧಾರಾವಾಹಿ ಬರ್ತದೆ, ಇದು ಕೂಡ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ ಸ್ನೇಹಿತರೆ. ಹಾಗೆ ನಿಮ್ಮ ನೆಚ್ಚಿನ ಧಾರಾವಾಹಿ ಮತ್ತು ಈ ಧಾರಾವಾಹಿನ ನೀವು ಯಾಕೆ ತುಂಬ ಇಷ್ಟಪಡ್ತೀರಾ ಅಂತ ಹೇಳ್ಬಿಟ್ಟು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ನಾವು ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.